ಎಲ್ಲರಿಗೂ ನಮಸ್ಕಾರ. ಫಿಲ್ಮ್ ನೋಡಿದ್ವಿ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಅಫ್ಕೋರ್ಸ್ ವಿಕ್ಕಿ ವರುಣ್ ಅವ್ರ ಬಗ್ಗೆ ನಾನು ಫಸ್ಟ್ ಫಿಲಮ್ ಇಂದನೂ ನೋಡ್ಕೊಂಡ್ ಬರ್ತಾ ಇದೀನಿ. ವಿಭಿನ್ನವಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಧನ್ಯಾ ರಾಮ್ಕುಮಾರ್ ಅಂತೂ very matured and she looks very delightful in front of the camera. And ನನಗೆ ಕ್ಲೈಮ್ಯಾಕ್ಸ್ ತುಂಬಾನೇ ಇಷ್ಟ ಆಯಿತು and it was like heart touching. So this is a tribute to Rajkumar sir ಅಂತಲೇ ಹೇಳ್ಬೋದು. ಇದರಲ್ಲಿ ಇನ್ನೊಂದು ಏನು ಸಂದೇಶ ನಂಗೆ ತುಂಬ ಇಷ್ಟ ಆಯಿತು ಅಂತಂದರೆ, ನಾವು ಮಾಡೋ ಕೆಲಸ ಯಾವತ್ತಿಗೂ ಅಂದರೆ ನಾವು ಸತ್ತಾದ್ಮೇಲೂ ಜ್ಞಾಪಿಸ್ಕೋತಾರೆ. ಸೊ ನಮ್ಮ ಕೆಲಸ ಮಾತಾಡಬೇಕು ಅನ್ನೋದು. ಸೊ ವರ್ಕ್ is worship, ಆ ಒಂದು ಮೋಟಿವ್ನ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಸೊ ಸತ್ಯಪ್ರಕಾಶ್ ಸರ್ಗೆ ಧನ್ಯವಾದಗಳು ಹೇಳ್ತೀನಿ, because ಈ ಥರ ಒಂದು ಒಳ್ಳೆ ಸ್ಟೋರಿನ ಕೊಟ್ಟಿದ್ದಾರೆ ಟೀಮ್ಗೆ. So all the very best to the whole team and ನೀವು ಕೂಡ ಫಿಲ್ಮ್ ಬಂದು ಥಿಯೇಟರ್ ಬಂದು ನೋಡಿ.
First of all, congratulations to the whole team and ನಿಮ್ಮ ಫಸ್ಟ್ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಆಕ್ಟಿಂಗ್ ಆಗಲಿ, ಇವ್ರದ್ದು ಫೈಟ್ ಸೀಕ್ವೆನ್ಸ್ ಆಗಲಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಧನ್ಯಾನ ಈ ಥರ ಒಂದು ಲುಕ್ಕಲ್ಲಿ ನೋಡೋಕ್ಕೆ it's very surprising. She looks very innocent and very different in the movie. And also screenplay and music ತುಂಬಾ ಇಷ್ಟ ಆಯಿತು ನನಗೆ. Music is very different and climax ಅಂತೂ ಸಖತ್ತಾಗಿದೆ. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ. Thank you.
ಎಲ್ಲರಿಗೂ ನಮಸ್ತೆ. ಮೊದಲನೇದಾಗಿ ನಾವು ಸ್ಕ್ರೀನ್ ಅಲ್ಲಿ ಅಣ್ಣವ್ರನ್ನ ನೋಡಿದೀವಿ, ಅದಕ್ಕೆ ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕು. ಆ ಯಾ ಯಾಕೆಂದ್ರೆ ಅವ್ರು ಆಡೋ ಮಾತುಗಳಿಂದ ಗೊತ್ತಾಗುತ್ತೆ ನಮಗೆ ಏನೋ ಒಂದು ಅವರು ಭರವಸೆ ಕೊಡ್ತಾ ಇದ್ದಾರೆ ಸಿನಿಮಾದಲ್ಲಿ. ಯಾಕೆಂದ್ರೆ ನಾವೆಲ್ಲ ನಟರುಗಳು, ಆರ್ಟಿಸ್ಟ್ಗಳು, ಏನೋ ಅಹಂ ಅನ್ನೋದನ್ನ ತಲೆ ಮೇಲೆ ಹೊತ್ಕೊಂಡು ತಿರ್ಗಾಡ್ತಿರ್ತೀವಿ. ಸೊ ಆ ಒಂದು ಇದನ್ನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸೊ ಮೇನ್ಲಿ ವಿಕ್ಕಿಗೆ ಆ ಇದು ಮೂರನೇ cinema back to back hit. So ಇದ್ರಲ್ಲಿ ಡೈರೆಕ್ಷನ್ ಅಲ್ಲಿ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಧನ್ಯ ಅವರು ಅಷ್ಟೇನೆ, ಆ ಆ ಏನ್ ಅವ್ರು ಕೊಟ್ಟಿದ್ದಾರೆ ಅದನ್ನ ಅಷ್ಟ್ ಚೆನ್ನಾಗಿ ಮಾಡಿದ್ದಾರೆ. ಸೊ ನಮಗೆ ತುಂಬಾ ಖುಷಿ ಆಯ್ತು. ಪ್ರೊಡ್ಯೂಸರ್ ಸರ್ ಅಷ್ಟೇನೆ ಕೈ ತುಂಬಾ ಹಣ ಹಾಕಿದ್ದಾರೆ. ಸೊ ಅದು ಗೊತ್ತಾಗ್ತಿದೆ ಎಷ್ಟು ರಿಚ್ ಆಗಿ ಕಾಣಿಸ್ತಾ ಇದೆ ಸ್ಕ್ರೀನ್ ಅಲ್ಲಿ ಅಂತ ಹೇಳಿ. ಸೊ ಎಲ್ರಿಗೂ ನನ್ನ ಕಡೆಯಿಂದ ಒಳ್ಳೇದಾಗ್ಲಿ, ಆಲ್ the very best.
ಎಲ್ರಿಗೂ ನಮಸ್ಕಾರ. ಕಾಲಪತ್ತರ್ ತುಂಬಾ ಡಿಫ್ರೆಂಟ್ ಆಗಿರುವಂತ ಒಂದು ಕಾನ್ಸೆಪ್ಟ್, ವೆರಿ ಇಂಟ್ರೆಸ್ಟಿಂಗ್ ಅಂತಾನೆ ಹೇಳ್ಬೋದು. ಅಂಡ್ ಡೈರೆಕ್ಷನ್ ಮಾಡಿ ಆಕ್ಟಿಂಗ್ ಮಾಡೋದು ಅಷ್ಟು ಈಸಿ ಅಲ್ಲ. Vicky has done its fantastic job. First cinema ಇಂದನೂ ನೋಡ್ಕೊಂಡು ಬರ್ತಾ ಇದೀವಿ. ಅಂಡ್ ಡಿಫ್ರೆಂಟ್ ಆದ ಒಂದು ಕಾನ್ಸೆಪ್ಟ್ ನ ಚೂಸ್ ಮಾಡಿ ಜನಕ್ಕೆ ಎಂಟರ್ಟೈನ್ಮೆಂಟ್ ನ ಕೊಡ್ತಾ ಇದ್ದಾರೆ. ಸೊ ಇದು ಥರ್ಡ್ ಸಿನಿಮಾ, ತುಂಬಾ ಅದ್ಭುತವಾಗಿ ಡೈರೆಕ್ಟ್ ಮಾಡಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಧನ್ಯ ಅವರು ಕೂಡ ಗಂಗಾ ಅನ್ನೋ ಪಾತ್ರ, ವಿಲೇಜ್ ಬ್ಯಾಕ್ ಡ್ರಾಪ್, ಅವ್ರು ರಿಯಲ್ ಆಗಿರೋದಕ್ಕೂ ಆ ಒಂದು ಪಾತ್ರದಲ್ಲಿ ನೋಡೋದಕ್ಕೂ ವೆರಿ ಡಿಫ್ರೆಂಟ್ ಆಗಿ ಅಂಡ್ ತುಂಬಾ ನ್ಯಾಚುರಲ್ ಆಗಿ ಅವ್ರು ಆಕ್ಟ್ ಮಾಡಿದ್ದಾರೆ. So congratulations to the whole team and producers. ತುಂಬಾ ಸ್ಪೋರ್ಟಿವ್ ಆಗಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಸೊ ಇನ್ನು ಹೆಚ್ಚು ಹೆಚ್ಚು ಸಿನಿಮಾಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬರ್ಲಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ಸೊ ಒಟ್ಟಾರೆ ಇನ್ನೊಂದು ಡೈಲಾಗ್ ಹೇಳ್ಬೇಕು ಏನಂತಂದ್ರೆ, ಆ, ರಾಜ್ಕುಮಾರ್ ಸರ್ ಅವರು ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಬರೋದು ತುಂಬಾ ಅದ್ಭುತವಾಗಿದೆ. ಅದು ಒಂದು ಡೈಲಾಗ್ ಹೇಳ್ತಾರೆ, ಪ್ರಶಂಸೆ ಪ್ರಶಂಸೆ ಸಿಗೋದು ನಮಗಲ್ಲ, ನಾವು ಮಾಡೋ ಕೆಲಸಕ್ಕೆ, ಕಾಯಕವೇ ಕೈಲಾಸ ಅನ್ನೋ ತನ್ನ ಅಂತ ಹೇಳೋದು. So that is very beautifully ಬಂದಿದೆ ಆ dialogue. I am very happy for the entire team. All the very best ಹೇಳಕ್ ಇಷ್ಟ.
ಎಲ್ರಿಗೂ ನಮಸ್ಕಾರ. ಆ, ಕಾಲಪತ್ತರ್ ಹೆಸರಲ್ಲೇ ಒಂದು ವಿಭಿನ್ನತೆ ಇದೆ, ಹೆಸರಲ್ಲೇ ಒಂದು ವಿಭಿನ್ನತೆ ಇದೆ. I think ನಾನು ಯಾವತ್ತೂ ಅಣ್ಣವ್ರನ್ನ ನಿಜವಾಗ್ಲೂ ಥಿಯೇಟರಲ್ಲಿ ನೋಡಿಲ್ಲ. Thank you so much for giving that treat for us. And ಕತೆ ಅಂತ ಬಂದಾಗ ತುಂಬಾ ವಿಭಿನ್ನವಾದ ಕತೆ. ಆ, ನಿಜ ಹೇಳ್ಬೇಕು ಅಂದ್ರೆ ನಾನು ಎರಡನೇ ಸತಿ ಸಿನಿಮಾ ನೋಡ್ತಾ ಇರೋದು. <laughs> ನಾನು ಮೊದಲನೇ ಸತಿ ನೋಡಿದ್ದೆ, but I didn't have the contact, so I couldn't reach out. ನಾನು ಎರಡನೇ ಸತಿ ಸಿನಿಮಾ ನೋಡಿದ್ದು ಇವತ್ತು. ಅಂದ್ರೆ ಒಂದೊಂದ್ ಸತಿನೂ ವಿಭಿನ್ನವಾಗಿದೆ. ಅಂದ್ರೆ ಆ, ತ- ಒಂದ್ ಸ್ವಲ್ಪ ಯೂನಿವರ್ಸಲ್ ಟಚ್ ಕೊಟ್ಟಿದ್ದೀರಾ. ಅಂದ್ರೆ ಹೆಂಗಿದು ಟರ್ನ್ ಆಗುತ್ತೆ ಅಂತಾನೆ ಗೊತ್ತಾಗಲ್ಲ. ಆ ಒಂದು ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡಿರುವಂತ ರೀತಿ ನಂಗೆ ಬಹಳ ಇಷ್ಟ ಆಯ್ತು. ಅಂಡ್ ಧನ್ಯಾ ಅವರೇ, ವೆರಿ ವೆಲ್ ಡನ್ ಜಾಬ್, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಅಂಡ್ ನಿಮ್ direction, I don't think first direction ಅಂತ ಹೇಳೋಕೆ ತುಂಬಾ ಕಷ್ಟ ಆಗುತ್ತೆ. ವೆರಿ ಎಕ್ಸ್ಪೀರಿಯನ್ಸ್ಡ್ ಅಂತ ಅನ್ನಿಸ್ತಾರೆ. ಪ್ರತಿಯೊಂದು ಕಾಸ್ಟಿಂಗ್ ಕೂಡ ವೆರಿ ಅಮೇಸಿಂಗ್, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಅಂಡ್ ಪ್ರೊಡ್ಯೂಸರ್ ಸರ್ಗೆ thank you so much ಇಷ್ಟು ಒಳ್ಳೆ ಚಿತ್ರನ ನಿರ್ಮಾಣ ಮಾಡಿರೋದಕ್ಕೆ. ಆ್ಯಂಡ್ ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು ಅಂತ ನಾವು ಎಷ್ಟೇ ಪ್ರಯತ್ನ ಪಟ್ಟರು ನಿರ್ಮಾಣ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಷ್ಟು ಒಳ್ಳೆ ಚಿತ್ರನ ನಮಗೆ ಕೊಟ್ಟಿರೋದಕ್ಕೆ thank you so much. And I really have to talk about cinematography. ನಮ್ಮ ಛಾಯಾ ಇದು ಸಿನಿಮಾಟೋಗ್ರಫಿ ಮಾಡಿರೋ ಸಂದೀಪ್ ಅವರು. I think the stills, ಒಂದೊಂದು ಸ್ಟಿಲ್ಸ್ ಕೂಡ ತುಂಬಾ ಅಮೇಸಿಂಗ್ ಆಗಿದೆ. ಆ, ತುಂಬಾ ಅಂದ್ರೆ ತುಂಬಾ ಆ, ಏನನ್ನೋದು ಒಂದು ಟ್ರೀಟ್ ಕೊಡುತ್ತೆ ಸಿನಿಮಾಗೆ ಅದು. ಸೊ ವೆರಿ ಹ್ಯಾಪಿ, ತುಂಬಾ ಖುಷಿ ಆಯ್ತು ನನಗೆ ಸಿನಿಮಾ ನೋಡಿ. Congratulations to the entire team ಅಂತ ಹೇಳ್ಬೋದು. ಆ್ಯಂಡ್ ಎಲ್ಲರೂ ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಬಂದು ಫ್ಯಾಮಿಲಿ ಜೊತೆ ಕೂತು ನೋಡುವಂತಹ ಸಿನಿಮಾ ಇದು. ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಬಂದು ಕಾಲಾಪತ್ತರ್ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you so much. Thank you, thank you sir, thank you.
ಏ, ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಹಾ. ವಿಕ್ಕಿ ಅವ್ರನ್ನ ನಾವು ಹೀರೋ ಆಗಿ ಎರಡು ಸಿನಿಮಾದಲ್ಲಿ ನೋಡಿದ್ವಿ. ಈ ಸಿನಿಮಾದಲ್ಲಿ ವಿಕ್ಕಿ ಅವರು ಹೀರೋ ಆಗಿ ಎಷ್ಟು ಇಷ್ಟ ಆದ್ರು ಅದಕ್ಕಿಂತ ಒಂದ್ ಕೈ ಜಾಸ್ತಿ ಡೈರೆಕ್ಟರ್ ಆಗಿ ತುಂಬಾ ಇಷ್ಟ ಆದ್ರು. ಮೊದಲನೇ ಸಿನಿಮಾ ನಿರ್ದೇಶನ ಮಾಡುವಾಗ ಅವರು ಕೈಗೆತ್ತಿಕೊಂಡಂತ ಒಂದು ಕಥಾವಸ್ತುವೆ ಬಹಳ ವಿಶಿಷ್ಟವಾಗಿದೆ. ಬಹಳ ಧೈರ್ಯ ಬೇಕು, ಬಹಳ ಗಟ್ಟಿ ಕಾಳಾಗಿರ್ಬೇಕು ಆ ತರದ ವಿಷಯವನ್ನ ಚೂಸ್ ಮಾಡ್ಕೋಬೇಕಾದ್ರೆ. ಅದ ಆ ಧೈರ್ಯವನ್ನ ವಿಕ್ಕಿ ಅವರು ತೋರಿಸಿದ್ದಾರೆ. ನನಗೆ ಮುಖ್ಯವಾಗಿ ಅನ್ಸಿದ್ದು ಇದು ಪ್ರತಿಮೆಯ ಮೇಲಿರುವ ಸಿನಿಮಾ ಅನ್ನೋಕ್ಕಿಂತ ನಮ್ಮ ಆತ್ಮಸಾಕ್ಷಿಯ ಆತ್ಮಸಾಕ್ಷಿಯನ್ನೇ ಕಥೆಯಾಗಿ ಇಟ್ಕೊಂಡು ಮಾಡಿರುವಂತ ಸಿನಿಮಾ. ನಾವೆಲ್ಲರೂ ಒಂದು ಅಹಮ್ಮಲ್ಲಿ, ಭ್ರಮೆಯಲ್ಲಿ, ಆ, ನಮ್ಮ ಪ್ರಾಬ್ಲಮ್ಗಳನ್ನ ಕೆಲವು ಸಾರಿ ಹೆಚ್ಚಿನ ಹೆಚ್ಚಿನ ಸಮಯದಲ್ಲಿ ನಮ್ಮ ಪ್ರಾಬ್ಲಮ್ಗಳು ಅಷ್ಟು ದೊಡ್ಡದಾಗಿರಲ್ಲ, ಬಟ್ ನಮ್ಮ ತಲೆಯಲ್ಲಿ ಅದು ತುಂಬಾ ದೊಡ್ಡದಾಗಿರುತ್ತೆ, ವಾಸ್ತವದಲ್ಲಿ ದೊಡ್ಡದಾಗಿರಲ್ಲ ಆಕ್ಚುಲಿ. ಆ ತರದ ಒಂದು ನಮ್ಮ ಆ ತೊಳಲಾಟಗಳನ್ನ, ನಮ್ಮೊಳಗಿನ ಸಂಘರ್ಷಗಳನ್ನ ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ಪ್ರತಿಮೆ ಇಲ್ಲಿ ಪ್ರತಿಮೆ ಅಷ್ಟೇ, ಪ್ರತಿಮೆ ಅಂದ್ರೆ ಅದೊಂದು ರೂಪಕ, ಅದು ನಾವೇ ಮತ್ತು ನಮ್ಮ ಆತ್ಮಸಾಕ್ಷಿ, ನಮ್ಮ ಮನಸ್ಸಾಕ್ಷಿ, ಅದನ್ನ ಇಟ್ಕೊಂಡು ಬಹಳ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಎಲ್ಲಕ್ಕಿಂತ ತುಂಬಾ ಖುಷಿಯಾಗಿದ್ದು ಕನ್ನಡ ನಾಡಿನ ಸಾಕ್ಷಿ ಪ್ರಜ್ಞೆ ಅಂತಿರುವ ರಾಜ್ಕುಮಾರ್ ಅವರನ್ನ ಹೇಗ್ ಬಳಸ್ಕೊಂಡಿದ್ದಾರೆ. ಕೊನೆಯಲ್ಲಿ ಸಂದೇಶ ಯಾರ ಬಾಯಿಂದ ಬಂದ್ರೆ, ಯಾರು ಹೇಳಿದ್ರೆ ಅದಕ್ಕೆ ಹೆಚ್ಚು ತೂಕ ಅನ್ನೋದು ತುಂಬಾ ಮುಖ್ಯವಾಗುತ್ತೆ. ಆತರ ಬದುಕ್ ಬದುಕಿರೋರು ಹೇಳ್ಬೇಕು. ಗಾಂಧೀಜಿ ಅವ್ರು ಹೇಳ್ದಂಗೆ ನನ್ನ ಜೀವನವೇ ನನ್ನ ಸಂದೇಶ ಅಂದಂಗೆ ಅಣ್ಣವ್ರು ಕೂಡ ಹಾಗೆ ಬದುಕಿದ್ರು. ಅವ್ರ ಬಾಯಲ್ಲಿ ಕೊಟ್ಟಿರುವ ಸಂದೇಶ ಅದ್ಭುತವಾಗಿದ್ದು ಎಲ್ಲಾ ಕನ್ನಡಿಗರ ಮನಸ್ಸನ್ನು ಮುಟ್ಟುತ್ತೆ. ಎಲ್ಲಾ ಕನ್ನಡ ಸಿನಿ ಪ್ರೇಮಿಗಳು ಒಳ್ಳೆ ಸಿನಿಮಾ, ಕಂಟೆಂಟ್ ಸಿನಿಮಾ ಬರ್ಬೇಕನ್ನೋರು, ಅಥವಾ ಮಲಯಾಳಂ ಸಿನಿಮಾ ನೋಡಿ ಹೊಗಳೋರು, ಅಥವಾ ಇನ್ಯಾವುದೇ ಭಾಷೆ ಸಿನಿಮಾ ನೋಡಿ ಹೊಗಳೋರು, ದಯವಿಟ್ಟು ಥಿಯೇಟರ್ ಅಲ್ಲಿ ಬಂದು, ಬ್ರಾಕೆಟ್ ಅಲ್ಲಿ ಹೇಳ್ತಾ ಇದ್ದೀನಿ, ಥಿಯೇಟರ್ ಬಂದು ಸಿನಿಮಾ ನೋಡಿ, ಓ ಟಿ ಟಿ ತನಕ ಕಾಯ್ಬಿಡಿ. ತುಂಬಾ ಅದ್ಭುತವಾದ, ತುಂಬಾ ವಿಚಾರವನ್ನು ಪ್ರಚೋದಿಸುವ ಸಿನಿಮಾ. ದಯವಿಟ್ಟು ಈ ಸಿನಿಮಾನ ಗೆಲ್ಸಿ. ವರುಣ್ ಅವರಿಗೆ ಮತ್ತೆ ಡೈರೆಕ್ಟರ್ ಆಗಿ, ಹೀರೋ ಆಗಿ ಇನ್ನೂ ದೊಡ್ಡ ಜರ್ನಿ ಇರ್ಲಿ ಅಂತ ಹಾರೈಸ್ತೀನಿ. ಜೊತೆಗೆ ಹೀರೋಯಿನ್ ರಾಮ್ ಧನ್ಯ ರಾಮ್ ಕುಮಾರ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಒಳ್ಳೆ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ ಸರ್. ಒಳ್ಳೇದಾಗ್ಲಿ, ನಿಮ್ಮಿಂದ ಈ ತರ ಒಳ್ಳೆ ಸಿನಿಮಾಗಳು ಮತ್ತು ಬರ್ಲಿ ಸರ್.
ಎಲ್ರಿಗೂ ನಮಸ್ತೆ. ಆ, ನಮ್ಮೂರ್ನವ್ರೇ, ಕಾಡ್ನವ್ರು ನಾವು, ಚಾಮರಾಜನಗರ. ಆ, ಖುಷಿ ಆಗುತ್ತೆ ಆ, ಒಂದು ಇನ್ನೊಂದು ಸ್ಟೆಪ್ ಡೈರೆಕ್ಟರ್ ಕ್ಯಾಪ್ ಧರಿಸಿರೋದು. ಆ, ಆಮೇಲೆ ನಿರ್ಮಾಪಕರು ನಿಜವಾಗ್ಲೂ ಆ, ಒಂದು ಆ ಧೈರ್ಯ ಮಾಡಿರೋದು ಇವರ ಕತೆಗೆ. ಯಾಕಂದ್ರೆ ಒಂದು ಹೊಸತನ. ಎಲ್ಲರೂ ಹೇಳ್ತಾರೆ ಕಂಟೆಂಟ್ ಇರೋ ಸಿನಿಮಾ ಬರ್ಬೇಕು ಅಂತ, ಬಟ್ ಕಂಟೆಂಟ್ ಇರೋ ಸಿನಿಮಾ ಬಂದಿದೆ. ಇದು ಒಂದ್- ಒಂಥರ ಯೂನಿಕ್ ಆಗೇ ಇದೆ. ಆ, ಜನನೂ ಅಷ್ಟೇನೆ, ಕೆಲವ್ರು ಕಾಯ್ತಾರೆ ಚಾನೆಲ್ ಅಲ್ಲಿ ನೋಡೋಣ ಅಥವಾ ಓ ಟಿ ಟಿಲಿ ಅಂತ. ಕನ್ನಡ ಸಿನಿಮಾಗಳು ಸ್ವಲ್ಪ ಓ ಟಿ ಟಿಲಿ ಬರೋದು ಕಡಿಮೆನೆ, ಟು ಬಿ ಫ್ರಾಂಕ್ ಆಗಿ ಹೇಳ್ಬೇಕು ಅಂದ್ರೆ. ಅಲ್ಲಿವರೆಗೂ ಕಾಯಕ್ ಹೋಗ್ಬೇಡಿ. ಥಿಯೇಟರ್ಗೆ ಬಂದು ಇಂಥ ಸಿನಿಮಾಗಳನ್ನ ನೋಡಿದ್ರೆ ನಿಜವಾಗ್ಲೂ ಉತ್ತಮ. ಒಂದು ಪ್ರಮೋಷನ್ ಕೂಡ ಸಿಕ್ಕಿದೆ ನಮ್ಮ ವಿಕ್ಕಿ ಬ್ರೋಗೆ. ಬರೀ ಕ್ರಿಕೆಟ್ ಒಂದೇ ಅಲ್ಲ ಜೊತೆಗಾಡಿದ್ದು, ಈಗ ಸಿನಿಮಾನು ಕೂಡ ಅದರಲ್ಲೂ ಕೂಡ ಮುಂದುವರೆದಿದ್ದಾರೆ. ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ sir. All the best sir. Thank you ma'am.
ನಮಸ್ಕಾರ ಕನ್ನಡದ ಸಹೃದಯ ಜನತೆಗೆ. ವಿಕ್ಕಿ ನಮ್ ಕಾಡವ್ರು ಅನ್ನೋದೊಂದು ಹೆಮ್ಮೆ ನನಗೆ. ಯಾಕೆಂದ್ರೆ ಆ ಸಿನಿಮಾದಲ್ಲಿ ಬಳಸಿರೋ ಭಾಷೆ ಎಷ್ಟು ಚೆನ್ನಾಗಿದೆ, ಕೃತಕವಲ್ಲದ ಹಳ್ಳಿ ಭಾಷೆ. ಇಬ್ರು ಅಂದ್ರೆ ಇಬ್ರು ಎಲ್ಲ ಎಲ್ಲ ಕಲಾವಿದರು ಹಾಗೆ ಮಾತಾಡೋದಕ್ಕೆ ನಿರ್ದೇಶಕರೇ ಕಾರಣ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ದೈತ್ಯ ಪ್ರತಿಭೆ ಅಂದ್ರೆ ನಂಗೆ ನಿಜಕ್ಕೂ ನಂಬಕ್ಕಾಗ್ತಿಲ್ಲ ಸರ್. ಎಂತ ಪ್ರತಿಮಾ ರೂಪ ತಗೊಂಬಂದಿದ್ರ. ಭ್ರಮೆ ವಿಭ್ರಮಗಳ ನಡುವೆ ನಡೆಯುವಂತ ಕತೆ ಸುಲಭ ಇಲ್ಲ ಅದನ್ನ ಪ್ರೆಸೆಂಟೇಷನ್ ಮಾಡೋದು. ನನಗೆ ನಾವು ಇಷ್ಟು ದಿನ ಇದ್ರು ನಮ್ಗೆ ಇನ್ನೂ ಒಂದು ಶಾರ್ಟನ್ನ ಅರ್ಥ ಮಾಡ್ಕೊಳಕ್ ಆಗಲ್ಲ. ಬಹಳ ಚೆನ್ನಾಗಿ ಮಾಡಿದಿರಿ ಸರ್. ನಿಮ್ ಬಗ್ಗೆ ನಮ್ಮ ಆರ್ಟಿಸ್ಟ್ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ತಿದ್ರು, ಅವನು ಅಷ್ಟು ಚೆನ್ನಾಗಿ ನಡ್ಸ್ಕೊಂಡ್ರಂತೆ ಆರ್ಟಿಸ್ಟ್ ಟೆಕ್ನಿಷಿಯನ್ ಅವ್ರ ಮನೆಗೆ ಪೇಮೆಂಟ್ ತಲುಪಿಸಿದ್ರಂತೆ, ಅಷ್ಟು ಚೆನ್ನಾಗಿ ಊಟ ಹಾಕಿ ನೋಡ್ಕೊಂಡ್ರು ಅಂತ. ಆಮೇಲೆ ಯಾಕೆ ಇದನ್ನೆಲ್ಲ ಹೇಳ್ತಿದ್ರೆ, ಎಲ್ಲರೂ ಸಿನಿಮಾ ಬಗ್ಗೆ ಹೊಗಳ್ತಿದ್ರೆ ಎಲ್ಲ ಆಗ್ತಿದೆ. ಇಂಥ ಒಂದು ಕೃತಿ ಇಲ್ಲಿ ಬಂದಿದೆ, ನಾವು ಬಂದು ಥಿಯೇಟರ್ ನೋಡದೆ ಹೋದ್ರೆ ಇದು ನಮಗ್ ನಾವು ಮಾಡ್ಕೊಳ್ಳೋ ಮೋಸ ಅಂತ ಅಂತ ಅನ್ಕೋತೀನಿ. ದಯಮಾಡಿ ಕನ್ನಡಿಗರೇ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಇಂಥ ಒಂದು ಅದ್ಭುತವಾದ ಸಿನಿಮಾ ನೋಡಿ, ಇಂಥ ಒಂದು ಅದ್ಭುತ ಅದ್ಭುತವಾದ ಪ್ರತಿಭೆನ ಬೆಳೆಯೋದಕ್ಕೆ ಒಂದು ಅವಕಾಶ ಮಾಡ್ಕೊಡಿ. ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ಶರಣು. ದಯಮಾಡಿ ಬನ್ನಿ, ದಯಮಾಡಿ ಬನ್ನಿ.
Thank you.
ಮಾತಾಡಿರೋ.
ಎಲ್ರಿಗೂ ನಮಸ್ಕಾರ.
ಇಲ್ಲ ಇಲ್ಲ, ಅಲ್ಲಿ ಮಾತಾಡಿ ಮಾತಾಡಿದ್ದೆ.
ಅವ್ರವ್ರ ಅವ್ರ ಅವ್ರ ಸೀನಿಯರ್, ಅವ್ರ ಸುಮೀರ್, ಸೀನಿಯರ್ ಅವ್ರ ಸುಮೀರು. ಅವ್ರವ್ರು ಇರೋ ಮುಗಿಲಿ.
ಎಲ್ಲ ಹೋಯ್ತಾ ಇದ್ರ.
ಇಲ್ಲ, ಕಾಯ್ತು. ಎಲ್ರಿಗೂ ನಮಸ್ಕಾರ. ಒಬ್ಬ ಕತೆಗಾರ ಒಂದ್ ಕಲ್ಲಿಟ್ಕೊಂಡೆ ಕತೆ ಹೇಳ್ಬೋದು, ಒಬ್ಬ ನಿರ್ದೇಶಕ ಒಂದ್ ಕಲ್ಲಿಟ್ಕೊಂಡೆ ಸಿನಿಮಾ ಮಾಡ್ಬೋದು ಅಂತ ತೋರಿಸಿದಾರೆ. ಆ ಫಸ್ಟ್ ಒಂದು ಕಂಪ್ಲೇಂಟ್ ಬರ್ತಿತ್ತು ಕನ್ನಡದಲ್ಲಿ ಕಂಟೆಂಟ್ಗಳು ಕಮ್ಮಿ ಅಂತ. ಈಗ ಬರೀ ಕಂಟೆಂಟ್ ಇರೋ ಸಿನಿಮಾಗಳೇ ಬರ್ತಾ ಇದಾವೆ, ಬಟ್ ಜನ ಸಪೋರ್ಟ್ ಮಾಡ್ತಿಲ್ಲ ಅಂತ ಹೇಳೋದು. ಅಂದ್ರೆ ತುಂಬಾ ಎಫರ್ಟ್ ಹಾಕಿ ಮಾಡಿದಾರೆ. ಒಂದೊಂದು ಸ್ವಲ್ಪ ಶಾರ್ಟ್ಸ್ಗೂ ಹಿಮಾಲಯ ಹೋಗಿ ಬಂದಿದ್ದಾರೆ, ರಾಜಸ್ಥಾನ ಹೋಗಿ ಬಂದಿದ್ದಾರೆ. ಅಂದ್ರೆ ಪ್ರತಿಯೊಂದು ಅವ್ರು ಏನ್ ಹೇಳ್ಬೇಕು ವಿಷಯನ ಅದನ್ನ ಜನರಿಗೆ ಮುಟ್ಸ್ಬೇಕು ಅಂತ ತುಂಬಾ ಎಫರ್ಟ್ ಹಾಕಿ ಮಾಡಿದ್ದಾರೆ. ಆಮೇಲೆ ಯೂಶಲಿ ನಾವ್ ಹೇಳ್ತೀವಿ ಅವನಿಗೆ ತಲೆಭಾರ ಆಗಿದೆ ಅಂತ. ಸೊ ಅದನ್ನ ಜನರಿಗೆ ಮನ ಮುಟ್ಟೋ ತರ ಆ, ಪ್ರತಿಯೊಂದು ಸೂಕ್ಷ್ಮ ನಿವೇದನೆಯನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ವಿಕ್ಕಿ. ಪ್ರತಿಯೊಂದು ಆ ಊರಿನ ಅಟ್ಮಾಸ್ಫಿಯರ್ ಇರ್ಬೋದು, ಅದ್ರದ್ದು ಪ್ರಾಬ್ಲಮ್ಸ್ ಇರ್ಬೋದು, ಪ್ರತಿಯೊಂದು ತುಂಬಾ ಚೆನ್ನಾಗಿ ಮನ ಮುಟ್ಟಂಗೆ ಹೇಳಿದ್ದಾರೆ. ಆ ಸ್ಕೂಲ್ ಟೀಚರ್ ಪಾತ್ರದಲ್ಲಿ ಹೀರೋಯಿನ್, ಪ್ರತಿಯೊಬ್ಬರು ಪಾತ್ರನೂ ಮತ್ತೆ ಆ, ತುಂಬಾ ಚೆನ್ನಾಗಿ ತೆಗ್ಸಿದ್ದಾರೆ. ಎವ್ರಿ ವಿಷಯ ತುಂಬಾ ಚೆನ್ನಾಗಿ ಟಚ್ ಆಗಿದೆ. ಮತ್ತೆ ಏನ್ ಹೇಳ್ತಾರೆ ನಿರ್ದೇಶಕ ಅದು ತುಂಬಾ ಚೆನ್ನಾಗಿ ಆಡಿಯನ್ಸ್ ಅರ್ಥ ಆಗುತ್ತೆ. ಸೊ ಈ ರೀತಿ ಸಿನಿಮಾಗಳನ್ನ ಸಪೋರ್ಟ್ ಮಾಡ್ಬೇಕು. ಈ ರೀತಿ ಕಂಟೆಂಟ್ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿರುವಂತ ಸುರೇಶ್ ಅಣ್ಣಗೂ ರಾಜಣ್ಣಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಸೊ ನೀವೇನು ಇದನ್ನೇ ನಾಳೆ ಓ ಟಿ ಟಿಲಿ ನೋಡಿ ಇದ್ರ ಬಗ್ಗೆನೇ ಒಂದು ಪುಟ ಬರೀತೀರಾ ನನಗೆ ಗೊತ್ತು. ಬಟ್ ಥಿಯೇಟರ್ ಬಂದು ನೋಡಿದ್ರೆ ಪ್ರೊಡ್ಯೂಸರ್ ಇನ್ನೊಂದಷ್ಟು ಈ ರೀತಿ ಕಂಟೆಂಟ್ ಇರೋ ಮೂವೀಸ್ ನ ಪ್ರೊಡ್ಯೂಸ್ ಮಾಡಕ್ಕೆ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ತುಂಬಾ ಒಳ್ಳೆ ಚೆನ್ನಾಗಿ ನಿರ್ದೇಶನ ಮಾಡಿದ್ಯಾ, ನಟನೆ ಮಾಡಿದ್ಯಾ. ಸೇಮ್.
ಸೇಮ್ ಅಂತ ನಿರ್ದೇಶನ ಎಲ್ಲಿ ಮಾಡೋದು?
ಎಲ್ಲರಿಗೂ ನಮಸ್ಕಾರ. ಈ ತರದೊಂದು ಕಥೆನ ಆಲೋಚನೆ ಮಾಡೋದೇ ಒಂದು ವಿಶೇಷ. ಆ ವಿಶೇಷನ ತುಂಬಾ ಅದ್ಭುತವಾಗಿ ಸ್ಕ್ರೀನ್ ಅಲ್ಲಿ ತರಕ್ಕೆ ಡೈರೆಕ್ಟರ್ ಆಗಿ ಮೊದಲನೇ ಬಾರಿಗೆ ತುಂಬಾ ಖುಷಿ ಕೊಡುತ್ತೆ. ಯಾಕೆಂದ್ರೆ ಆ ಆ ಖುಷಿ ಎದ್- ಎದ್ದು ಕಾಣಕ್ಕೆ ಮತ್ತೆ ಸಿನಿಮಾ ಗೆಲ್ಲಕ್ಕೆ ಅದ್ರ ಹಿಂದೆ ಪ್ರೊಡ್ಯೂಸರ್ಸ್ ಕೂಡ ಅಷ್ಟೇ ಎಫರ್ಟ್ ಇದೆ ಅಂತ ಸಿನಿಮಾದಲ್ಲಿ ಗೊತ್ತಾಗುತ್ತೆ. ಪ್ರತಿಯೊಬ್ಬ ಕಲಾವಿದರು ಕೂಡ, ಕಲಾವಿದರಾಗಿ ಈಗ ವಿಕ್ಕಿ ಸರ್, ಧನ್ಯ ಮೇಡಮ್, ಇಡೀ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಈ ತರದೊಂದು ಕಥೆನ ಕಲ್ಪನೆ ಎಷ್ಟು ಚೆನ್ನಾಗಿ ಮಾಡ್ತೀವಿ, ಅದನ್ನ ಸ್ಕ್ರೀನ್ ಅಲ್ಲಿ ತರೋದು ಅಷ್ಟು ಈಸಿ ಅಲ್ಲ. ಅದಕ್ಕೆ ಡೈರೆಕ್ಟರ್ ಆಗಿರ್ಬೋದು, ಕಲಾವಿದರಾಗಿರ್ಬೋದು, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಅದ್ಭುತವಾಗಿ ಕೆಲಸ ಮಾಡಿದ್ರೆ ಹಂಗೆ ಎದ್ದು ಕಾಣುತ್ತೆ. ಅದ್ರ ಜೊತೆಗೆ ಕೊನೆಯಲ್ಲಿ ಆ, ರಾಜ್ಕುಮಾರ್ ಸರ್ ಬಂದು ಒಂದು ಸಂದೇಶ ಹೇಳ್ತಾರೆ, ಅದಂತೂ ಅಲ್ಟಿಮೇಟ್. ಅದು ಅದು ಬಹಳ ಅಂದ್ರೆ ಥ್ರಿಲ್ ಆಗ್ಬಿಡ್ತು. ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾನ ಥಿಯೇಟರ್ ಬಂದು ನೋಡಿ, ಒಳ್ಳೆ ಫೀಲ್ ಕೊಡುತ್ತೆ. ಮಿಸ್ ಮಾಡ್ದಂಗೆ ಕನ್ನಡ ಸಿನಿಮಾನ ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you, thank you.